ಪೆನ್ಷನ್ ಸ್ಕೀಮ್ ಪ್ರತಿ ತಿಂಗಳು ಸಿಗಲಿದೆ ಐದು ಸಾವಿರ. ಇಂದೇ ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ. ಕೇಂದ್ರ ಸರ್ಕಾರವು ನಮ್ಮ ದೇಶದಲ್ಲಿ ವಯೋವೃದ್ಧರಿಗೆ ಸರಿಹೊಂದುವ ಹಾಗೆ ಅನೇಕ ರೀತಿಯ ಯೋಜನೆಗಳನ್ನು ಜಾರಿಗೆ ತರುತ್ತಲೇ ಇರುತ್ತದೆ. ಹಿರಿಯ ನಾನಾ ರೀತಿಯ ಪೆನ್ಷನ್ ಯೋಜನೆಗಳನ್ನು ಜಾರಿಗೆ ತಂದಿದೆ. ಕೇಂದ್ರ ಸರ್ಕಾರವು ಜಾರಿಗೆ ತಂದಿರುವ ಪಿಂಚಣಿ ಯೋಜನೆಗಳಲ್ಲಿ ರು ಐದು ಸಾವಿರ ಪಿಂಚಣಿ ಯೋಜನೆಯೂ ಕೂಡ ಒಂದು. ಯೋಜನೆಯಲ್ಲಿ ಪ್ರತಿ ತಿಂಗಳು ರು ಐದು ಸಾವಿರ ದೊರೆಯಲಿದೆ. ಯೋಜನೆಗೆ ಅರ್ಜಿ ಸಲ್ಲಿಸುವುದು ಹೇಗೆ? ಅಟಲ್ ಪಿಂಚಣಿ ಯೋಜನೆ. ಅಟಲ್ ಪಿಂಚಣಿ ಯೋಜನೆಯನ್ನು ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವ ಕಾರ್ಮಿಕರ ಬದುಕಿಗೆ ವೃದ್ಧಾಪ್ಯದಲ್ಲಿ ಸಹಾಯವಾಗುವ ದೃಷ್ಟಿಯಿಂದ ಯೋಜನೆಯನ್ನು ಕೇಂದ್ರ ಸರ್ಕಾರವು ಜಾರಿಗೆ ತಂದಿದೆ. ಯೋಜನೆಗೆ ಅರ್ಜಿ ಸಲ್ಲಿಸುವ ಅವರ ವಯಸ್ಸು ಹದಿನೆಂಟರಿಂದ ನಲವತ್ತು ವರ್ಷದ ಒಳಗೆ ಇರಬೇಕು. ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವ ಕಾರ್ಮಿಕರ ವೃದ್ಧಾಪ್ಯದಲ್ಲಿ ಈ ಯೋಜನೆ ವಿಮೆಯ ರೂಪದಲ್ಲಿ ಕೆಲಸ ಮಾಡುತ್ತದೆ. ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವ ಸಣ್ಣ ವ್ಯಾಪಾರಿಗಳು ಮತ್ತು ಸಣ್ಣ ಕಾರ್ಮಿಕರು ಈ ಪಿಂಚಣಿ ಸೌಲಭ್ಯವನ್ನು ಪಡೆದುಕೊಳ್ಳಬಹುದು. ಅಟಲ್ ಪಿಂಚಣಿ ಯೋಜನೆಯ ನಿಯಮಗಳು. ಈ ಯೋಜನೆಯಲ್ಲಿ ನೀವು ಪ್ರತಿ ತಿಂಗಳು ಹೂಡಿಕೆ ಮಾಡಬೇಕು. ಹೂಡಿಕೆ ಮಾಡಬಹುದಾದ ಕನಿಷ್ಠ ಪ್ರೀಮಿಯಂ ಮೊತ್ತ ರು ಎರಡು ನೂರ ಹತ್ತು ಆಗಿರುತ್ತದೆ. ಈ ಯೋಜನೆಯಲ್ಲಿ ಪ್ರತಿ ತಿಂಗಳು ರು ಐದು ಸಾವಿರ ಬರಲಿದ್ದು, ಕಾರ್ಮಿಕರು ವರ್ಷಕ್ಕೆ ಒಟ್ಟಾರೆಯಾಗಿ ರು ಅರವತ್ತು ಸಾವಿರ ಪೆನ್ಷನ್ ಪಡೆಯಬಹುದು. ಹದಿನೆಂಟನೇ ವಯಸ್ಸಿನಲ್ಲಿರುವ ವ್ಯಕ್ತಿಯು ತನಗೆ ಅರವತ್ತು ವರ್ಷವಾದ ಬಳಿಕ ಪ್ರತಿ ತಿಂಗಳು ಐದು ಸಾವಿರ ಬರಬೇಕು ಎಂದರೆ ಅಂತಹವರು ಪ್ರತಿ ತಿಂಗಳು ಎರಡು ನೂರ ಹತ್ತು ರುಗಳನ್ನು ಹೂಡಿಕೆ ಮಾಡುತ್ತಾ ಬರಬೇಕು. ಅಟಲ್ ಪಿಂಚಣಿ ಯೋಜನೆಯಲ್ಲಿ ನೀವು ತ್ರೈಮಾಸಿಕವಾಗಿಯೂ ಕೂಡ ಹೂಡಿಕೆ ಮಾಡಬಹುದು. ಅಂದರೆ ತ್ರೈಮಾಸಿಕ ರು ಆರುನೂರ ಇಪ್ಪತ್ತಾರು ಕಟ್ಟಬೇಕಾಗುತ್ತದೆ. ಅರ್ಧವಾರ್ಷಿಕವಾಗಿ ಹೂಡಿಕೆ ಮಾಡುವ ಅವಕಾಶವೂ ಕೂಡ ಈ ಯೋಜನೆಯಲ್ಲಿದೆ. ಅಂದರೆ ವರ್ಷಕ್ಕೆ ಎರಡು ಬಾರಿ ರು ಒಂದು ಸಾವಿರದ ಎರಡು ನೂರ ಮೂವತ್ತೊಂಬತ್ತುಗಳನ್ನು ಪಾವತಿಸಿದರೆ ಅರವತ್ತು ವರ್ಷಗಳ ಬಳಿಕ ನಿಮಗೆ ಪ್ರತಿ ತಿಂಗಳು ಕೇವಲ ಒಂದು ಸಾವಿರ ರೂಪಾಯಿಗಳು ಸಾಕು. ಎಂದರೆ ನೀವು ಹದಿನೆಂಟನೇ ವಯಸ್ಸಿನಲ್ಲಿ ತಿಂಗಳಿಗೆ ನಲವತ್ತೆರಡು ರೂಪಾಯಿ ಹೂಡಿಕೆ ಮಾಡಬೇಕು. ಅಟಲ್ ಪಿಂಚಣಿ ಯೋಜನೆಯಲ್ಲಿ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಈ ಯೋಜನೆಯಲ್ಲಿ ಹೂಡಿಕೆ ಮಾಡಬಹುದು. ಅಂದರೆ ಅರವತ್ತು ವರ್ಷಗಳ ಬಳಿಕ ನಿಮಗೆ ಪ್ರತಿ ತಿಂಗಳು ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಮತ್ತು ಐದು ಸಾವಿರ ಪೆನ್ಷನ್ ಬರುವ ಆಯ್ಕೆಗಳಿವೆ. ನಿಮಗೆ ಯಾವ ಪ್ಲಾನ್ ಉತ್ತಮವೋ ಅದನ್ನು ತಿಳಿದುಕೊಂಡು ಪ್ರತಿ ತಿಂಗಳು ಹೂಡಿಕೆ ಮಾಡುತ್ತಾ ಬರಬೇಕು. ಯೋಜನೆ ಅರ್ಹತೆಗಳು. ಈ ಯೋಜನೆಗೆ ಅರ್ಜಿ ಸಲ್ಲಿಸುವ ವಯಸ್ಸು ಹದಿನೆಂಟರಿಂದ ನಲವತ್ತು ವರ್ಷಗಳ ಒಳಗೆ. ಯೋಜನೆ ಸಂಪೂರ್ಣ ಸೌಲಭ್ಯವನ್ನು ಪಡೆಯಲು ನೀವು ಅರವತ್ತು ವರ್ಷಗಳವರೆಗೂ ಹೂಡಿಕೆ ಮಾಡ್ತಾ ಇರಬೇಕು. ನಿಮ್ಮ ಬ್ಯಾಂಕ್ ಅಕೌಂಟ್ನಿಂದ ಪ್ರತಿ ತಿಂಗಳು ಹಣ ಆಟೋ ಡೆಬಿಟ್ ಹಾಗೂ ಹಾಗೆ ನೋಡಿಕೊಳ್ಳಬೇಕು. ನೀವು ಅರ್ಧವಾರ್ಷಿಕ, ತ್ರೈಮಾಸಿಕ ರೀತಿಯಲ್ಲಿ ಕೂಡ ಹೂಡಿಕೆ ಮಾಡಬಹುದು.
ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದ.